ದೇವರಿದು. ಹಿಂದೆ ಇಲ್ಲೇ ಉತ್ಪತ್ತಿ ಆಗಿರೋ ದೇವರು ಈ ಗುಡ್ಡೆ ಒಳಗೆ ಚಾರ್ಜ್ ಕಟ್ಟಿರೋದಂತೆ. ಈ ನಮ್ಗೆ ಎಲ್ಲ ಒಳ್ಳೇದಾಗದೆ. ನಾವು ಇನ್ನೆಲ್ಲ ಎಲ್ಲ ಎಲ್ಲಿರೋನು ಶನಿಮಾತ್ಮನೇ ಇವನು ಮೂಲ ದೇವರು ಅಂತ ನಾವು ಇಲ್ಲೇ ಬಂತೀವಿ. ಕಷ್ಟ ಎಲ್ಲ ನಮ್ಗೆ ಎಷ್ಟೋ ಪರ್ವ ಪರಿಹರಿಸದೆ.
ಹಾ
ಎಪ್ಪತ್ತು ವರ್ಷದಿಂದ ಈ ದೇವಸ್ಥಾನ ನಾವು ಬಂದೇ ಬರ್ತೀವಿ.
ಹೇಳಿ, ಮಾತಾಡಿ.
ಹಿಂಗೆ ಇಲ್ಲಿ ಇವೆಲ್ಲ ಮಾಡ್ತಿದ್ದ ನಮ್ಮಪ್ಪ, ಎಲ್ಲ ಬೆಳ್ಕೊಬಿಟ್ಟಿತ್ತು.
ಇದಾ? ಹಾ.
ಒಂದ್ಸತಿ ಏನ್ ಮಾಡ್ತಾರಂತೆ, ದನ ಕಟ್ಟಾಕ್ಬಿಟ್ಟು ಇಲ್ಲಿ ಮನೆ ಕೊಂಡ್ರಂತೆ.
ಹಾ.
ದನ ಕಟ್ಟಾಕ್ಬಿಟ್ಟು ಮನೆ ಕೊತ್ತೀನಿ, ಗಡ್ಡ ಮೀಸೆ ಎಳ್ಕೊಂಡು
ಹ್ಮ್.
ಋಷಿ ಸಂಚಾರ,
ಗಡ್ಡ ಮೀಸೆ ಎಳ್ಕೊಂಡು ಬ್ಯಾ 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 ಅಂತ ಬಂದ್ಬಿಟ್ವಂತೆ.
ಋಷಿ ಸಂಚಾರ.
ಏನು?
ಬಂದು ಋಷಿ ಋಷಿಗಳು ಸರ್ಪ ವಾತ್ ನಂಗೆ ಎಲ್ಲ ಹಂಗ್ ಬಂದ್ಬಿಟ್ವಂತೆ.
ಖುಷಿ. ಹಾ. ಹ್ಮ್.
ಅವು ಎದ್ರಕೊಬಿಟ್ಟು ನಮ್ಮಪ್ಪ ಎರಡ ಕರ್ಗ ಓರ್ಗಳು ಕಟ್ಕೊಳ್ಳೋನು ಕೃಷ್ಣಪ್ಪ ಎಲ್ಲ ಕಟ್ಕೊಬಿಟ್ಟು ಅವತ್ತೇ ಆಯ್ತೆ ಕಣಪ್ಪ,
ಬಾರಪ್ಪ ನೀನು ಹೇಳು. ನಿಂದ ಏನಾಗದೆ ಕಾರ್ಯ ಇಲ್ಲಿ ಒಳ್ಳೇದಾಯ್ತದೆ ತಾನೇ?
ಹಾ.
ಅವತ್ತೇ ಆಯ್ತು ಇಲ್ಲಿ ಮನ್ಗೋದ್ ಬಿಟ್ಬಿಟ್ರಂತೆ.
ಹಾ.
ಈಗಲೂ ಅಲ್ಲಿ ಮ್ಯಾಲೆ ಅದೇ ಕಣಪ್ಪ ಸಾಸಣ್ ಕಲ್ಲು ಅದೇ.
ಹಾ.
ಹಂಗಾಗಿ ಇಲ್ಲಿ ಅಷ್ಟೇ ಋಷಿಗಳು ಅವೆ ಕಣಪ್ಪ.
ಹಾ.
ಅವ್ರು ನನ್ನ ಅತ್ತೆ ತುಳಿಯೋರ್ನ ತುಳಿತಾನೆ, ಮ್ಯಾರಿಯವ್ರನ್ನ ತುಳಿತಾನೆ, ಏನಪ್ಪ ಮ್ಯಾರಿಯವ್ರನ್ನ ಮೆರೆಸ್ತಾನೆ, ತುಳಿಯೋರ್ನ ತುಳಿಸ್ತಾನೆ. ಬಾಯಿನ ಹತ್ರಕ್ಕಂತ ಇಟ್ಕೊಳ್ಳವ.
ಹಿಂಗ ಹಿಂಗ್ ಹಿಡ್ಕೋಬೇಕಾ?
ಹ್ಮ್ ಇಟ್ಕೋತೀನಿ.
ನಮ್ಗೆಲ್ಲ ಒಳ್ಳೇದಾಗದೆ. ಈ ಸ್ವಾಮಿ ನಮ್ಮ ಅಪ್ಪ ಒಳ್ಳೇದ್ ಮಾಡವ್ನೆ. ನಮ್ಗೇನು ಕುರ್ತ್ಕೊಂಡಿದೀವೋ ಅದೆಲ್ಲ ಕಾರ್ಯ ನಡ್ದದೆ.
ಹಾ.
ನಮ್ಗೆಲ್ಲ ಒಳ್ಳೇದಾಗದೆ.
ಸರಿ.
ಹ್ಮ್.
ಎಲ್ಲ ಹೊಡೆದು ನಮ್ಮಪ್ಪ ಇಲ್ಲಿಗೆ ಇಷ್ಟು ತಂದು ನಿಲ್ಸವನೆ.
ಹಾ. ಹಾ.
ಇನ್ನು ಮುಂದೆ ಇನ್ನ ಚೆನ್ನಾಗಿ ನಡೀತದೆ.
ಹೌದು.
ಆದ್ರೆ ಏನಪ್ಪಾ ಅಂತ ಅಂದ್ರೆ ಈಗ ಎಂತೆಂಥ ಕಷ್ಟನೂ ಎಲ್ಲರಿಗೂ ಹೊಡೆದವನೆ.
ಹ್ಮ್.
ಮಕ್ಕಳಾಗದೆ ಹೋದವ್ರಿಗೆ ಮಕ್ಳು ಭಾಗ್ಯ, ಅದು ಕಷ್ಟ, ಏನೇ ಕಷ್ಟ ಬಂದರೂ ಪರಿಹಾರ ಮಾಡ್ಕೊಳಕ್ಕೆ ಈ ನವಗ್ರಹ ಪೂಜೆ ಮಾಡಿಸೋದು, ಮತ್ತೆ ಅಭಿಷೇಕ ಮಾಡಿಸೋದು, ಬೆಣ್ಣೆ ಅಲಂಕಾರ ಮಾಡಿಸೋದು, ಬೇಜಾನ್ ಇನ್ನ ಏನೇನೋ ಕೆಲಸಗಳೆಲ್ಲ ಅವರು ಅನುದಾನ ಮಾಡಿಸೋದು ಎಲ್ಲ ಮಾಡ್ತಾರೆ.
ಇಲ್ಲಿ ಮೈ ಮೇಲೆ ದೇವರೆಲ್ಲ ಬರಲ್ಲ ಸ್ವಾಮಿ ಅವ್ರು.
ಯಾರು ದೇವ್ರು ಬರಲ್ಲ, ಮೈ ಮೇಲೆ ದೇವ್ರು ಬರಲ್ಲ.
ಹಾ, ಅದೊಂದ್ ಅದೊಂದು ಹೇಳ್ಬಿಡಿ ಅಂತ.
ನಮ್ಮ ಅಪ್ಪನ ಹೂವು ಪ್ರಸಾದ ಮಾತ್ರ ಕೇಳಬೇಕಷ್ಟೆ.
ಹಾ.
ನಮ್ಮಪ್ಪ ಕೊಟ್ಟರೆ ಕೆಲಸ ಆಯಿತು ಅಂತ ಏನು ಯೋಚನೆ ಮಾಡೋಂಗಿಲ್ಲ.
ಹಾ, ಸರಿ ಸ್ವಾಮಿ.
ಆದ್ರಿಂದ ಏಕೆಂದರೆ ಎಲ್ಲ ಭಕ್ತಾದಿಗಳೆಲ್ಲ ಅವ್ರೆ, ಮಹಾಸ್ಥಾನ ಅವರೇ ಅಷ್ಟೇ. ಇನ್ನೇನು ಎಲ್ಲ ಎಲ್ಲ ಬೆಂಗಳೂರು ಕಡೆ, ಮೈಸೂರು, ಮಂಡ್ಯ ಎಲ್ಲ ಪ್ರತಿಯೊಂದು ಇದರಿಂದಲೂ ಬರ್ತಾರೆ.
ಇನ್ನೇನ್ ನೆನಪಾಗುತ್ತೆ ಎಲ್ಲ ಹೇಳಿ ಇಲ್ಲ.
ಹಳ್ಳಿ ಕಡೆ ಜನ ಜಾಸ್ತಿ ಎಲ್ಲ ಮಾಡ್ತಾರೆ. ಹಳ್ಳಿ ಎಲ್ಲ ನಿಂತ್ಕೊಂಡು ಅವರೇ ಮಾಡೋದು ಕಾರ್ಯನ. ಶಿವರಾತ್ರಿ ಹಬ್ಬನೇ ಆಗಲಿ ಏನೇ ಆಗಲಿ ಜೋರಾಗಿ ಗ್ರಾಂಟಾಗಿ ನಡೀತದೆ.
ಹ್ಮ್.
ಸುಮಾರು ಒಂದು ಆರು ಸಾವಿರ ಜನ ತನಕ ಬರ್ತಾರೆ.
ಹಾ.
ನೂರು ವರ್ಷ ಆಗದೆ ಇದನ್ನ ಮುಂದೆ ಚೌಕಟ್ಟು ಕಟ್ಸಿದ್ರು.
ಹಾ.
ಸ್ವಾಮಿ ಕಟ್ಟಿದಂತೆ ಹಿಂದೆ.
ಆಮೇಲೆ ಕಲ್ ಕಂಬ ಕಲ್ ಕಂಬ ಎಲ್ಲ ಬಿದ್ದೋಗಿದ್ದು ಮಗ, ಎಲ್ಲ ಬಿದ್ದೋಗಿದ್ದು, ಮಳೆ ಮುಂಡಿ ಎಲ್ಲ ಬೆಳ್ಕೊಬಿಟ್ಟಿತ್ತು.
ಕಲ್ಕಂಬ. ಹ್ಮ್. ಹಾ.
ಆಮೇಲೆ ಇವ್ರ ಅಪ್ಪರೇ ಇಲ್ಲಿ ಹೊಲ ಮಾಡ್ತಿದ್ರು.
ಹಾ.
ಹೊಲ ಮಾಡ್ತಿರ್ತೆ ಯಾರ ಮೇಲೆ ಬಂದು ನನ್ನಪ್ಪ ಹೇಳಿ ಆವಾಗ ಎಲ್ಲ ಒಪ್ಪ ಮಾಡಿಸಿ ಇಲ್ಲಿ ಚಂದಾಗಿ ನಡೀತಿದೆ ಕಣಪ್ಪ.
ಹ್ಮ್.
ಹೊಸ ವರ್ಷದಲ್ಲಿ ಶಿವರಾತ್ರಿ ನಮಗೂ ಒಳ್ಳೇದಾಯ್ತು.
ನಿಮ್ಗೆಲ್ಲ ಒಳ್ಳೇದಾಗ್ತಿದ್ಯಾ ಎಲ್ಲ ಹೇಳಿ. ಹಾ, ನೀವ್ ಎಷ್ಟು ವರ್ಷದಿಂದ ಬರ್ತಾ ಇದೀರಾ ನೀವು?
ನಮಗೂ ನಮ್ ಬರ್ತಾ ಇರ್ತೀವಿ ಆಗಾಗ್ಗೆ ಆಗಾಗ್ಗೆ.
ಹಾ.
ನನ್ಗೆ ಯಾವಾಗ ಜ್ಞಾನ ಹತ್ತದೆ ಯಾವಾಗ ಬರ್ತಾ ಇರ್ತೀವಿ ನೋಡ. ಆಯಮ್ಮ ಮಾತ್ರ ಆಯಮ್ಮ ಮಾತ್ರ ಇಲ್ಲೇ.
ಅಲ್ಲ, ಅವ್ರು ಮಾತಾಡ್ತೀನಿ ನೆಕ್ಸ್ಟ್. ಅವ್ರು ಗೊತ್ತು, ನಮ್ಮೂರವ್ರೆ ಅವರು, ನಮ್ಗೆ ಗೊತ್ತಿರೋರೇ ಅವರು.
ಯಾವೂರವ್ರು ನೀ?
ನಾವು ಜಾಲ್ಮಂಗ್ಲದವರು.
ಯಾರ ಮಗ ಜಾಲ್ಮಂಗಲದಲ್ಲಿ?
ಹೊಸಳ ಪರ್ವ ಮಗ.
ಅಯ್ಯೋ, ನಾನು ಜಾಲ್ಮಂಗ್ಲನೇ ಅಲ್ವೇನ್ ಮಗ?
ಹಾ, ನೋಡಿದೀನಿ, ಅದಕ್ಕೆ ನಿಮ್ಮನ್ನ.
ಕಾಣೆ ತಾಯಿ ನಾನು. ಇನ್ನು ಅದೇ ಇನ್ನೇ.
ಆಯ್ತು ಸರ್.
ಸತ್ಯವಂತ ಅಂದ್ರೆ ಅಷ್ಟು ಸತ್ಯವಂತ. ನಾವು ಅಷ್ಟು ವರ್ಷದಿಂದ ಇಲ್ಲೇ ನಮ್ಮ ಯಜಮಾನ ಇದ್ದಾರಿಂದಲೂ ನಾವಿಲ್ಲೇ ಎಲ್ಲ ನಮ್ಮ ಅಪ್ಪನ ಸೇವೆ ಮಾಡ್ತಾ ಇರೋದು.
ಹಾ ಹಾ ಎಲ್ಲ ಒಳ್ಳೇದಾಗ್ತಿದೆ ಅಮ್ಮ ದೇವಸ್ಥಾನದ.
ಹಾ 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 ಹಾ. ಮೈ ಮೇಲೆ ಬರಲ್ಲ ಅನ್ನೋದೊಂದು ಅಲ್ಲದೆ ಅಷ್ಟೇ ಸತ್ಯವಂತ ನಮ್ಮಪ್ಪ.
ಹಾ ಹೌದಾ?
ಇಲ್ಲೂ ಅಷ್ಟೇ, ಆಂಜನೇಯನು ಪರಮಾತ್ಮ ಇಬ್ರು ಅಷ್ಟೇನೆ.
ಆಂಜನೇಯ ಸ್ವಾಮಿ. ಓಕೆ.
ಹ್ಮ್ ಹಂಗ್ ನಂಬಿದೀವಿ ನಾವು, ಮಾಡ್ತೀವಿ. ವರ್ಷಕ್ಕೊಂದ್ಸಲ ಶಿವರಾತ್ರಿಲೆಲ್ಲ ಒಂದ್ ನೂರು ಕೆ ಜಿ ಬೂಂದಿ ಮಾಡಿ ಜನಗಳು ಊಟಕ್ಕೆಲ್ಲ ಹಾಕಿಸ್ತೀವಿ.
ಹಾ
ಇದು ಮೂಲಾಧಾರವದ್ದು.
ಹಾ
ಹ್ಮ್ ಹಿಂದೂ ಚೋಟು ಕಟ್ಟಿರೋ ದೇವಸ್ಥಾನ ಇದು.
ಚೋಳರು ಕಟ್ಟಿರೋದು.
ಹಾ, ಚೋಳರು ಕಟ್ಟಿರೋ ದೇವಸ್ಥಾನ.
ಚೋಳರು ಕಟ್ಟಿರೋದು ಅದು ಹೆಂಗೆ
ಅದರಿಂದ ಇದು ಹೆಂಗದೋ ಹಂಗೆಯ.
ಸರಿ ಸ್ವಾಮಿ.
ನಮ್ಮ ತಂದೆಯವರು ಬೆಳಗುಡಿಯವರು, ನಮ್ಮ ತಾಯಿ Jalamanagala.
ಹಾ
ನಾವು ಅಲ್ಲಿಂದ ಇಲ್ಲಿಗೆ ಬಂದು ಇಲ್ಲಿಗೆ ಬಂದಲೇ ಇದು ಪಾಲು ಮಾಡ್ತಾ ಇದ್ದ ಹೊಲನ. ಈ ದೇವಸ್ಥಾನ ಮೂರು ಗುಡ್ಡೆ ದೇವಸ್ಥಾನ ಅಂತ, ಗುಡ್ಡೆ ಒಳಗೆ ಸಿಕ್ಕಿರೋ ದೇವಸ್ಥಾನ ಇದು.
ಹ್ಮ್
ಅದಕ್ಕೋಸ್ಕರ ಸುಮಾರು ಇಲ್ಲ ಅಂತ ಅಂದ್ರು ಒಂದು ನೂರು ವರ್ಷ ಆಗೋಗ್ಬಿಟ್ಟಿದೆ,
ಹಾ
ಹ್ಮ್
ಮೇಲಾಗೋದೇ ಹೊರತು ಇನ್ನೂ ಇಲ್ಲ. ಇಲ್ಲಿ ಸುಮಾರು ಶಿವರಾತ್ರಿ ಹಬ್ಬ ಅಂತಂದ್ರೆ ಒಂದು ಆರು ಸಾವಿರ ಜನ ಊಟ ಮಾಡ್ತಾರೆ.
ಹ್ಮ್
ಭಕ್ತಾದಿಗಳು ಎಲ್ಲ ಅವ್ರದ್ದೇ ಖರ್ಚು ಎಲ್ಲ ಮಾಡಿಕೊಂಡು ಅವರೇ ಮಾಡ್ತಾರೆ. ಇದು ಸ್ವಂತ ಜಮೀನಲ್ಲದೆ ಜನ.
ದೇವಸ್ಥಾನ ಪವಾಡ ಏನಿದ್ರೆ ಅವೆಲ್ಲ ಅದೆಲ್ಲ ಹೇಳಿ.
ಆ ಪವಾಡ ಅಂತ ಅಂದ್ರೆ ಸತ್ಯವಾದ ನಮ್ಮಪ್ಪ. ನಾವೇನು ಅದನ್ನೇ ಕಟ್ಕೊಳ್ಳಿ ಇದನ್ನೇ ಕಟ್ಕೊಳ್ಳಿ ಅಂತ ನಾವು ಯಾವ ಅಕ್ಕಿ ಪಟ್ಟಿ ಕಟ್ಕೊಳ್ಳೋಕಿಲ್ಲ. ಅವ್ರ ಇಷ್ಟಾನುಸಾರ ಅವರು ಏನು ಬೇಕೋ ಅದು ತಂದಾಕ್ಬೋದು, ಏನು ಬೇಕೋ ಅದು ಮಾಡ್ಬೋದು. ಅದು ಬಿಟ್ಟರೆ ಏನೂ ಇಲ್ಲ.
ಹ್ಮ್.